Hi friends, welcome to my channel. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಮೆಡಿಟೇಷನ್ ಸೆಂಟರ್, ಅದು ಏನಂತೀರಾಗ ಸ್ನೇಹಿತರೆ, ಇದು Art of Living International Centre ಅಂತ ಹೇಳ್ಬೋದು. ಇದು ಇವತ್ತಿನ ಎಕ್ಸ್ಪ್ಲೋರಿಂಗ್ ಆಗಿರ್ತದೆ, ವಿಶೇಷವಾದಂಥ ಒಂದು ಎಕ್ಸ್ಪ್ಲೋರಿಂಗ್ ಜಾಗ. ಅದುವೇ ಇದು ಮೆಡಿಟೇಷನ್ ಸೆಂಟರ್ ಅಂತ ಇಂಟರ್ನ್ಯಾಷನಲ್ ಸೆಂಟರ್. ಇದು ಪ್ರಪಂಚದ ನೂರ ಎಂಬತ್ತು ದೇಶಗಳಲ್ಲಿ ತನ್ನ ಸೆಂಟರ್ಗಳನ್ನು ಓಪನ್ ಆಗಿರೋದು ಒಂದು ವಿಶೇಷ. ಹಾಗೆ ಈ ಆರ್ಟ್ ಆಫ್ ಲಿವಿಂಗ್ ಸಂಸ್ಥಾಪಕರಾದಂಥ, ರಚನೆ ಮಾಡಿರ್ತಕ್ಕಂಥ ಶ್ರೀ ಶ್ರೀಗಳಾದ ಶ್ರೀ ರವಿಶಂಕರ್ ಗುರೂಜಿಗಳು. ಇದು ಶುರುವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ. ಇದರ ವಿಶೇಷವಾದ ಹೈಲೈಟ್ಗಳನ್ನ ನಿಮಗೆ ಡೇ ಮತ್ತು ನೈಟಲ್ಲಿ ಹೇಗಿರುತ್ತೆ ಅನ್ನೋದು ನಾನು ಇವತ್ತಿನ ಎಕ್ಸ್ಪ್ಲೋರ್ ಮಾಡ್ತೀನಿ. ಅದರಲ್ಲಿ ಮೋಸ್ಟ್ ಇಂಪಾರ್ಟೆನ್ಸ್ ಏನಿದೆ ಅನ್ನೋದು ಮಾತ್ರ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ, ಇದು Art of Living International Centre ಅಂತ ಹೇಳ್ಬೋದು. ಹಾಗೆ ಶ್ರೀ ಶ್ರೀಗಳಾದ ರವಿಶಂಕರ್ ಗುರೂಜಿಗಳ ಆಶೀರ್ವಾದದೊಂದಿಗೆ Let's explore new place ಅಂತ ಹೇಳ್ತಿದ್ದೀನಿ ಸ್ನೇಹಿತರೆ. ಹೇಗಿದೆ ಬನ್ನಿ. ಹಾಗೆ ಇದರ ವಿಶೇಷ ಏನನ್ನೋದು ನಿಮಗೆ ಮುಂದೆ ನಾನು ತೋರಿಸ್ತೇನೆ ಸ್ನೇಹಿತರೆ. ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗೋದು ಒಂದು ವಿಶೇಷವಾದ ಧ್ಯಾನ ಹಾಗೂ ಯೋಗವನ್ನು ಆಧರಿಸಿದೆ. ಈ ತಂತ್ರವು ಆರ್ಟ್ ಆಫ್ ಲಿವಿಂಗ್ ಅನ್ನೋ ಒಂದು ಕೋರ್ಸ್ಗಳನ್ನು ಪ್ರಮುಖ ಭಾಗವಾಗಿದೆ. ಇದರಲ್ಲಿ ಸರ್ಕಾರಿ ಅಧಿಕಾರಿಗಳು, ಅಗ್ನಿಶಾಮಕ ಸಿಬ್ಬಂದಿಗಳು, ಮಾಜಿ ಸೈನಿಕರು ಹಾಗೆ ಕೈದಿಗಳಾದಂಥ ವಿಶೇಷವಾಗಿ ಕೋರ್ಸ್ಗಳನ್ನು ಇಲ್ಲಿ ನಡೆಸಲಾಗುತ್ತದೆ. ಇದೆಲ್ಲವೂ ಕೂಡ ಇಲ್ಲಿ ಒಂದು ವಿಶೇಷ ಆಗಿರ್ತದೆ. ಅದುವೇ ಯಾವುದಂತೀರ ಸ್ನೇಹಿತರೆ, ಅದು ಆರ್ಟ್ ಆಫ್ ಲಿವಿಂಗ್ ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ ಮುಂದೆ ನೋಡೋಣ, ಇಲ್ಲಿ ವಿಶೇಷ ಏನನ್ನೋದು ನಮ್ಗೆ ತೋರಿಸ್ತೀನಿ. ಸಂಜೆ ರಮಣೀಯವಾದಂಥ ಒಂದು ವಿಶೇಷ ಜಾಗ ನಮಗೆ ನೋಡಲಿಕ್ಕೆ ಸಿಕ್ಕಿದ್ದು. ಇಲ್ಲಿ ಅಷ್ಟೇ ಗ್ರೀನರಿಯಿಂದ ಕೂಡಿರ್ತಕ್ಕಂಥ ಒಂದು ವಿಶೇಷವಾದ ಒಂದು ಜಾಗ. ಎಲ್ಲರೂ ತಮ್ಮ ಸ್ನೇಹಿತರು ಮತ್ತು ಫ್ರೆಂಡ್ಸ್ ಜೊತೆ ಹಾಗೆ ಫ್ಯಾಮಿಲಿ ಜೊತೆ ಇಲ್ಲಿ ವಿಸಿಟ್ ಮಾಡಿದ್ದು ಕೂಡ ನಾವು ನೋಡಿದ್ದು ಒಂದು ವಿಶೇಷ. ಹಾಗೆ ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಅಲಂಕಾರ ಆದಂಥ ಒಂದು ಲೈಟಿಂಗ್ಸ್ ಕೂಡ ನಾವು ನೋಡಲಿಕ್ಕೆ ಸಿಗತ್ತೆ. ಹೀಗೆ ಮುಂದೆ ನೋಡ್ತಾ ನೋಡ್ತಾ ಹೋದಾಗ ನಮ್ಮ ಮುಂದೆ ಇನ್ನೂ ಒಂದು ಅದ್ಭುತವಾದ ಜಾಗಗಳು ಕೂಡ ನೋಡಲಿಕ್ಕೆ ಸಿಗತ್ತೆ ಅನ್ನೋದು ಒಂದು ವಿಶೇಷ. ಬನ್ನಿ ನೋಡೋಣ ಈ ಜಾಗದ ಬಗ್ಗೆ.
ಸ್ನೇಹಿತರೆ, ಇಲ್ಲಿಯ ಅಟ್ರಾಕ್ಷನ್ ವಿಶಾಲಾಕ್ಷಿ ಟೆಂಪಲ್ ಮತ್ತು ಅನ್ನಪೂರ್ಣೇಶ್ವರಿ ಭೋಜನಾಲಯ, ಪಂಚಕರ್ಮ ಸೆಂಟರ್, ಶ್ರೀ ಶ್ರೀ ಯೋಗಶಾಲೆ, ಸಾಂಬ ಪರಮೇಶ್ವರ ದೇವಸ್ಥಾನ ಇಲ್ಲಿ ಇರ್ತಕ್ಕಂಥ ನೋಡ್ಲಿಕ್ಕೆ ಸಿಗ್ತಕ್ಕಂಥ ಅಟ್ರಾಕ್ಷನ್. ಹಾಗೆ ನಮಗೆ ಇಲ್ಲಿ ನೋಡ್ಲಿಕ್ಕೆ ಶಾಪಿಂಗ್ ಸೆಂಟರ್ಗಳು ಕೂಡ ನೋಡ್ಲಿಕ್ಕೆ ಸಿಗತ್ತೆ, ಆಗ್ಲೇ ಕೆಫೆಟೇರಿಯಾ ಸಿಗತ್ತೆ. ಇದಾದ ಕೂಡ ನಮಗೆ ಸಿಗೋದೇ ಒಂದು ರಿಸೆಪ್ಷನ್ ಸೆಂಟರ್ ಅಂತ ಹೇಳ್ಬೋದು. ಇದು ರಿಸೆಪ್ಷನ್ ಸೆಂಟರ್ನ ನಾವು ಫಸ್ಟ್ ನೋಡೋಣ. ನೋಡ್ಬಿಟ್ಟು ನಿಮಗೆ ನಾನು ನೆಕ್ಸ್ಟ್ ಕರ್ಕೊಂಡು ಹೋಗ್ತೀನಿ ಹೇಗಿದೆ ಅಂತ, ಅದರ ವಿಶೇಷ ಏನನ್ನು ತೋರಿಸ್ತೀನಿ ಬನ್ನಿ. ಇದು ಆಶ್ರಮದ ಇನ್ಕ್ವೈರಿ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ಕ್ವೈರಿ ರಿಲೇಟೆಡ್ ಏನಿದೆ ಎಲ್ಲ ಕೂಡ ನಾವು ಇಲ್ಲಿ ಎಕ್ಸ್ಪ್ಲೋರ್ ಮಾಡ್ಬೋದು. ಇದೆಲ್ಲ ಜಾಗವನ್ನು ಕೂಡ ನಾವು ಇಲ್ಲಿ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ನಮಗೆ ವಿಶೇಷವಾಗಿ ಸಿಗತ್ತೆ. ಆದರೆ ಕೇವಲ ನನ್ನ ಎರಡರಿಂದ ಮೂರು ಜಾಗಗಳು ಮಾತ್ರ ನಿಮ್ಮೆಲ್ಲರಿಗೋಸ್ಕರ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಮಾತ್ರ ಸಾಧ್ಯವಾಯಿತು. ಯಾಕಂದರೆ ಆರ್ಟ್ ಆಫ್ ಲಿವಿಂಗ್ ಅನ್ನೋದು ಭಯಂಕರ ದೊಡ್ಡದಾದಂಥ, ತುಂಬ ದೊಡ್ಡದಾದಂಥ ಒಂದು ಜಾಗ, ಅದು ವಿಶೇಷವಾದ ಎಕ್ಸ್ಪ್ಲೋರಿಂಗ್ ಜಾಗ ಅಂತ ಹೇಳ್ಬೋದು. ಇದು ಆಶ್ರಮದಲ್ಲಿ ನಿಮಗೆ ಏನಾದರೂ ಏನು ಇನ್ಕ್ವೈರಿ ಬೇಕು ಅದೆಲ್ಲವೂ ಕೂಡ ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಕೋರ್ಸ್ಗಳು ಕೂಡ ಇಲ್ಲಿ ನಿಮಗೆ ಮೆಡಿಟೇಷನ್ ಕೋರ್ಸ್ಗಳು ನೋಡೋಕ್ಕೆ ಸಿಗುತ್ತೆ ಅನ್ನೋದು ಒಂದು ವಿಶೇಷ. ಬನ್ನಿ, ವಿಶಾಲಾಕ್ಷಿ ಟೆಂಪಲ್ಗೆ ನಿಮಗೆ ನೇರವಾಗಿ ಕರ್ಕೊಂಡು ಹೋಗ್ತೀನಿ. ಇದು ಅಟ್ರಾಕ್ಷನ್ ಆಫ್ the centre ಅಂತ ಹೇಳ್ಬೋದು, ಇದು ಆರ್ಟ್ ಆಫ್ ಲಿವಿಂಗ್ ಅಂತ ಹೇಳ್ಬೋದು. ಬನ್ನಿ ನೋಡೋಣ ಆರ್ಟ್ ಆಫ್ ಲಿವಿಂಗ್ ಅಲ್ಲಿ ವಿಶಾಲಾಕ್ಷಿ ಟೆಂಪಲ್, ಅದುವೇ ಮೆಡಿಟೇಷನ್ ಮಾಡ್ತಕ್ಕಂಥ ಒಂದು ಜಾಗ. ಆ ಜಾಗದ ಒಳಗಡೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ನೋಡೋಣ ಬನ್ನಿ. ಹಾಗೆ ಇದು ಆರ್ಟ್ ಆಫ್ ಲಿವಿಂಗ್ ಫೌಂಡೇಶನ್ ಇರೋದು ನೂರ ಎಂಬತ್ತು ದೇಶಗಳಲ್ಲಿ ತಮ್ಮ ಸೆಂಟರ್ನೆಲ್ಲ ಓಪನ್ ಮಾಡಿರೋದೊಂದು ವಿಶೇಷ. ಹಾಗೆ ಇದು ಆರ್ಟ್ ಆಫ್ ಲಿವಿಂಗ್ ಫೌಂಡೇಶನ್ ಸ್ವಯಂ ಸೇವಕ ಆಧಾರಿತ ಮಾನವೀಯ ಮತ್ತು ಶೈಕ್ಷಣಿಕ ಸರ್ಕಾರೇತರ ಸಂಸ್ಥೆಯಾಗಿರುವುದು ಒಂದು ವಿಶೇಷ. ಅದಕ್ಕೆ ಅದನ್ನೇ ಎನ್ ಜಿ ಒ ಅಂತ ಹೇಳುದು. ಇದನ್ನು ಸ್ಥಾಪನೆ ಮಾಡಿರತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಶ್ರೀ ಶ್ರೀಗಳಾದಂಥ ರವಿಶಂಕರ್ ಗುರೂಜಿಗಳು ಇದನ್ನು ಸ್ಥಾಪನೆ ಮಾಡಿರೋದು ಒಂದು ವಿಶೇಷ. ಹಾಗೆ ಇದರ ವಿಶೇಷ ಏನಂತಂದರೆ ಇದು ಕಾರ್ಯಕ್ರಮಗಳು ಅದ್ವೈತ ವೇದಾಂತ ಸಂಪ್ರದಾಯ ಮತ್ತು ಆಚರಣೆಗಳ ಮೇಲೆ ಸೆಳೆಯೋದು ಒಂದು ವಿಶೇಷವಾದಂಥದ್ದು. ಬನ್ನಿ, ಇದರ ವಿಶೇಷ ಇನ್ನೂ ನಿಮಗೆ ಮುಂದೆ ನಾನು ತೋರಿಸ್ತೀನಿ, ಹೇಗಿದೆ ಅಂತ ಹೇಳ್ತೀನಿ.
ಹಾಗೆ ನಮಗೆ ನೋಡ್ಲಿಕ್ಕೆ ಸಿಗೋದು ಒಂದು ನಂದಿ. ಈ ನಂದಿ ನೋಡಿದ್ರೆ ನಮಗೆ ಗೋಲ್ಡ್ ಶೇಪಲ್ಲಿ ಸಿಗತ್ತೆ. ಅಷ್ಟೇ ಅದ್ಭುತವಾದಂಥ ಒಂದು ನಂದಿ ಇದು. ವಿಶಾಲಾಕ್ಷಿ ವಿಶಾಲಾಕ್ಷಿ ಟೆಂಪಲ್ ಎದುರುಗಡೆ ಇಟ್ಟಿರ್ತಕ್ಕಂಥ ಒಂದು ವಿಶೇಷವಾದ ಒಂದು ನಂದಿ ಇದು. ತುಂಬಾ ಅಟ್ರಾಕ್ಷನ್ ಮತ್ತು ಅಷ್ಟೇ ಬ್ಯೂಟಿಫುಲ್ ಆದಂತ ಒಂದು ಜಾಗದಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಬನ್ನಿ, ಒಳಗಡೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಒಳಗಡೆ ಏನಿದೆ ಅಂತ ನಾನು ತೋರಿಸ್ತೀನಿ. ಅದರ ವಿಶೇಷ ಅನ್ನೋದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದರ ಇದರ ಉದ್ದೇಶ ಏನಂತಂದ್ರೆ ಸ್ನೇಹಿತರೆ, ಒತ್ತಡ ಮತ್ತು ನಿರ್ಮೂಲನೆ ಮತ್ತು ಸ್ವಯಂ ಅಭಿವೃದ್ಧಿ ಕಾರ್ಯಕ್ರಮ, ಉಸಿರಾಟದ ತಂತ್ರ, ಸುದರ್ಶನ ಕ್ರಿಯಾ ಕೆಲಸಕ್ಕೆ ಬೇಕಾದಂಥ ಧ್ಯಾನ ಮತ್ತು ಯೋಗವನ್ನು ಆಧರಿಸಿದ ಒಂದು ವಿಶೇಷ. ಈ ತಂತ್ರವು ಆರ್ಟ್ ಆಫ್ ಲಿವಿಂಗ್ ಕೋರ್ಸ್ಗಳ ಪ್ರಮುಖ ಒಂದು ಭಾಗವಾಗಿದೆ ಅಂತ ಹೇಳ್ಬೋದು. ಇವರ ಉದ್ದೇಶ ಸರ್ಕಾರಿ ಅಧಿಕಾರಿಗಳು, ಅಗ್ನಿಶಾಮಕ ಸಿಬ್ಬಂದಿ, ಮಾಜಿ ಸೈನಿಕರು ಮತ್ತು ಕೈದಿಗಳಿಗಾಗಿ ನಡೆಸಲಾಗಿದೆ ಅನ್ನೋದು ಒಂದು ವಿಶೇಷ. ಹಾಗೆ ಇದರ ವಿಶೇಷ ಇನ್ನೂ ಕೂಡ ನಾನು ತಿಳಿಸ್ತೀನಿ. ಬನ್ನಿ ನೋಡೋಣ ಹೇಗಿದೆ ಅಂತ ಹೇಳ್ತೀನಿ ಮುಂದೆ. ಸ್ನೇಹಿತರೆ, ಇಲ್ಲಿ ನೀವು ಕೂಡ ಮೆಡಿಟೇಷನ್ ಆನ್ಲೈನ್ ಕ್ಲಾಸಸ್ ಅನ್ನು ಬುಕ್ ಮಾಡ್ಬೋದು. ಇದು ಆನ್ಲೈನ್ ಕ್ಲಾಸಸ್ ನೀವು ಬುಕ್ ಮಾಡಬೇಕಂದ್ರೆ W W W dot art of living dot O R G ಅಂತ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ನೀವು ಆನ್ಲೈನ್ ಕ್ಲಾಸಸ್ ಕೂಡ ನೀವು ಬುಕ್ ಮಾಡಿ. ಹಾಗೆ ಈ ಸ್ಲಾಟ್ಗಳು ಇರ್ತವೆ. ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕು ಆ ಲ್ಯಾಂಗ್ವೇಜಲ್ಲಿ ಈ ಎಲ್ಲ ಸ್ಲಾಟ್ಗಳು ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಆಗ ಕೂಡ ನೀವು ಕೂಡ ಅಲ್ಲಿ ಹೋಗ್ಬಿಟ್ಟು ಚೆಕ್ ಇನ್ ಆಗಬೇಕು. ಚೆಕ್ ಇನ್ ಆಗಿಬಿಟ್ಟು ಇದರ ಬಗ್ಗೆ ನೀವು ತಿಳ್ ಇವರದು ಸಮಾಜ ಸೇವೆಯಲ್ಲಿ ನಾವು ನೋಡ್ತಕ್ಕಂಥದ್ದು ಬಡತನ ನಿರ್ಮೂಲನೆ, ಕೈದಿಗಳ ಪುನರ್ವಸತಿ, ಮಹಿಳೆಯರ ಸಬಲೀಕರಣ, ಹೆಣ್ಣು ಭ್ರೂಣ ಹತ್ಯೆ ವಿರುದ್ಧ ಅಭಿಯಾನಗಳು ಮತ್ತು ಪರಿಸರ ಸಮರ್ಥನೀಯತೆಯ ಕೆಲಸದ ಕ್ಷೇತ್ರಗಳಲ್ಲಿ ಇವರು ಅಭಿವೃದ್ಧಿನ ದಿನಾಲೂ ಪರಿಶ್ರಮ ಪಟ್ಟು ಇದರಿಗೋಸ್ಕರ ಅವರ ಕಾರ್ಯದಲ್ಲಿ ತೊಡಗಿರುವುದು ಒಂದು ವಿಶೇಷ. ಹಾಗೆ ಇದು ಒಂದು ವಿಶೇಷವಾದ ಜಾಗ, ಅದು ಆರ್ಟ್ ಆಫ್ ಲಿವಿಂಗ್. ಇದರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಕಡಿಮೆ ಸ್ನೇಹಿತರೆ, ಯಾಕಂದ್ರೆ ಅಷ್ಟೇ ಪವರ್ಫುಲ್ ಜಾಗ ಇದು. ತುಂಬಾ ಜನರು ಇಲ್ಲಿ ಮೆಡಿಟೇಷನ್ ಮಾಡಲಿಕ್ಕೆ ಎವ್ರಿ ಡೇ ಬರೋದು ಒಂದು ವಿಶೇಷ. ಹಾಗೆ ಇದರಿಂದ ನೋಡಲಿಕ್ಕೆ ಈ ಆರ್ಟ್ ಆಫ್ ಲಿವಿಂಗ್ ಒಳಗಡೆ ನೋಡಿ ಪರಿಸರದಲ್ಲಿ ಯಾವ ಥರ ಇದೆ ಅಂತ ನಿಮ್ಮೆಲ್ಲರೂ ತೋರಿಸ್ತೀನಿ. ಇದು ಕೆಳಗಡೆ ಇಲ್ಲಿ ವಿಧ ವಿಧವಾದಂಥ ಒಂದು ಎಲ್ಲ ಜಾಗವೂ ಕೂಡ ಇಲ್ಲಿ ಇದೆ.
ಹಾಗೆ ಅಷ್ಟೇ ಮೆಡಿಟೇಷನ್ ರಿಲೇಟೆಡ್ ಮತ್ತೆ ಧ್ಯಾನ ಯೋಗಗೋಸ್ಕರ ಮುಡುಪಾಗಿರೋದು ಒಂದು ವಿಶೇಷವಾದ ಜಾಗ. ನೀವು ಕೂಡ ಈ ತರ ಜಾಗವನ್ನು ಎಕ್ಸ್ಪ್ಲೋರ್ ಮಾಡಬೇಕಾದ್ರೆ ದಯವಿಟ್ಟು ಒಂದು ಬಾರಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ. ಹಾಗೆ ನಾನು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ದು ಒಂದು ವಿಶೇಷವಾಗಿತ್ತು. ಹಾಗೆ ನಾನು ಎಲ್ಲವನ್ನೂ ಕೂಡ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ. ಓನ್ಲಿ ಮೂರಿಂದ ನಾಲ್ಕು ಜಾಗಗಳು ಮಾತ್ರ ನಾನು ಎಕ್ಸ್ಪ್ಲೋರ್ ಮಾಡೋಕ್ಕೆ ನನಗೆ ಸಾಧ್ಯವಾಗಿದ್ದು. ಯಾಕಂದ್ರೆ ಅದು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರೋದ್ರಿಂದ ನಾನು ಆ ಜಾಗವನ್ನು ಎಕ್ಸ್ಪ್ಲೋರ್ ಮಾಡಿದ್ದೇನೆ. ಸ್ನೇಹಿತರೆ, ಇದು ನಂದಿಯ ಒಂದು ವಿಶೇಷವಾಗಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇದು ಬಂಗಾರದ ಆಕಾರದಲ್ಲಿ ನೋಡ್ಲಿಕ್ಕೆ ನಮಗೆ ಸಿಕ್ಕಿರೋದು. ಇದು ವಿಶಾಲಾಕ್ಷಿ ಟೆಂಪಲ್ ಮುಂದ್ಗಡೆ ಇಟ್ಟಿರ್ತ ಇರ್ತಕ್ಕಂಥ ಒಂದು ವಿಶೇಷವಾದ ಒಂದು ಅಟ್ರಾಕ್ಷನ್ ಅಂತ ಹೇಳ್ಬೋದು. ಈ ನಂದಿಯ ಮೇಲೆ ಶಿವನ ಆಕೃತಿ ಎರಡೂ ಕಡೆ ನೋಡ್ಲಿಕ್ಕೆ ನಮಗೆ ಸಿಗೋದು ಒಂದು ವಿಶೇಷ. ಹಾಗೆ ನೋಡಿ, ನೀವು ಕೂಡ ಕಣ್ ತುಂಬಿಕೊಳ್ಳಿ ಅಂತ ಹೇಳ್ತೀನಿ. ಈ ತರ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದ್ ಬಾರಿ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ನನಗೆ ಹುರುಪು ಬರೋದು ನಿಮ್ಮೆಲ್ಲರ ಒಂದು ಸಪೋರ್ಟ್ ಇದ್ರೆ ಮಾತ್ರ. ಹಾಗೆ ಇಲ್ಲಿಯ ವಿಶೇಷ ಇನ್ನೂ ಹೇಳ್ತೀನಿ. ಇದು ಇದರ ಕಾರ್ಯಕ್ರಮಗಳ ವಿಶೇಷವಾದಂಥ ಒಂದು ಅದ್ವೈತ ವೇದಾಂತ ಮತ್ತು ಸಂಪ್ರದಾಯದ ಮೇಲೆ ಆಚರಣೆಯನ್ನು ಸೆಳೆಯೋದು ಒಂದು ವಿಶೇಷ. ಹಾಗೆ ಈ ಫೌಂಡೇಶನ್ ಪ್ರಪಂಚದ ಅನೇಕ ಭಾಗಗಳಲ್ಲಿ ಅಧ್ಯಾಯಗಳೊಂದಿಗೆ ಚಾರಿಟೇಬಲ್ ಅಥವಾ ಲಾಭೋದ್ದೇಶವಿಲ್ಲದೆ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುವುದು ಒಂದು ವಿಶೇಷ ಅಂತ ಹೇಳ್ಬೋದು. ನೋಡಿ, ಸಂಜೆ ಈ ಲೈಟಿಂಗ್ ನೋಡ್ಲಿಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ ಸ್ನೇಹಿತರೆ. ಅಷ್ಟೇ ಬ್ಯೂಟಿಫುಲ್ ಆದಂತ ಒಂದು ಗ್ರೀನರಿ ಮಧ್ಯೆ ಈ ಲೈಟಿಂಗ್ ನೋಡ್ಲಿಕ್ಕೆ ನಮಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಈ ಫ್ರಂಟ್ ಒಂದು ಸ್ಟೇಜ್ ಇದೆ ಸ್ನೇಹಿತರೆ. ಅದು ಸ್ಟೇಜ್ ಮುಂದ್ಗಡೆ ನಾವು ಈ ಮೆಡಿಟೇಷನ್ ಸೆಂಟರ್ನ ನೋಡೋಣ. ನೋಡಿ ಬನ್ನಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತಂದ್ರೆ ಎರಡು ಕಣ್ಣು ಕೂಡ ನೋಡ್ಲಿಕ್ಕೆ ನಮಗೆ ಸಾಕಾಗಲ್ಲ. ಅಷ್ಟೇ ಬ್ಯೂಟಿಫುಲ್ ಆದಂತ ಒಂದು ಆರ್ಟ್ ಆಫ್ ಲಿವಿಂಗ್ನ ವಿಶಾಲಾಕ್ಷಿ ಮಂದಿರ ಅಂತ ಹೇಳ್ಬೋದು. ಈ ಮಂದಿರ ಒಳಗಡೆ ಮೆಡಿಟೇಷನ್ ಮಾಡೋದು ಒಂದು ವಿಶೇಷವಾಗಿ ನಮಗೆ ನಿಮ್ಮೆಲ್ಲರಿಗೂ ನಾನು ತೋರಿಸಿದ್ದೀನಿ. ಹಾಗೆ ನೋಡಿ, ಇದು ಫ್ರಂಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದು ಒಂದು ವಿಶೇಷ. ಹಾಗೆ ಇದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಯುನೈಟೆಡ್ ನೇಷನ್ಸ್ ದಿಂದ ಸರ್ಕಾರೇತರ ಸಂಸ್ಥೆಯಾಗಿ ಮಾನ್ಯತೆ ಪಡೆದಿರೋದು ಒಂದು ವಿಶೇಷ. ಹಾಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಕೋರ್ಸ್ಗಳು ಕೂಡ ನಿಮಗೋಸ್ಕರ ನಾನು ತೋರಿಸಿದ್ದೇನೆ ಸ್ನೇಹಿತರೆ. ನಿಮಗೂ ಕೂಡ ಇದರಿಂದ ಏನಾದರೂ ಉಪಯೋಗ ಬೇಕಿದ್ರೆ ದಯವಿಟ್ಟು ಒಂದು ಬಾರಿ ಈ ಧ್ಯಾನ ಕೇಂದ್ರಕ್ಕೆ, ಅಂದರೆ Meditation Centre Art of Living International ಸೆಂಟರ್ಗೆ ಒಂದು ಬಾರಿ ವಿಸಿಟ್ ಮಾಡಿ. ಇಲ್ಲಿ ಆಶ್ರಮದ ಇನ್ಕ್ವೈರಿ ಇದೆ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ಇನ್ಕ್ವೈರಿ ಮಾಡಿ ನೇರವಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಸೇವೆಗಳು ಅಂದ್ರೆ ಸರ್ವಿಸ್ ಕೂಡ ನೀವು ಪಡೆಯಬಹುದು ಅಂತ ಹೇಳ್ತೇನೆ ಸ್ನೇಹಿತರೆ. ಹಾಗೆ ಇಲ್ಲಿಯ ವಿಶೇಷ ಇನ್ನೂ ಏನಂದ್ರೆ, ಇದು ಯು ಎನ್ ನ ಆರ್ಥಿಕ ಸಾಮಾಜಿಕ ಮಂಡಳಿ ಒಂದು ವಿಶೇಷ ಸಲಹಾ ಸ್ಥಾನಮಾನದಲ್ಲಿ ಕಾರ್ಯನಿರ್ವಹಿಸುವುದು ಒಂದು ವಿಶೇಷ. ಹಾಗೆ ಕೂಡ ನೀವು ಇಲ್ಲಿ ಅಚ್ಚುಕಟ್ಟಾದ ಒಂದು ಪ್ರಾಪರ್ಟಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇದು ಕ್ಯಾಂಟೀನ್ ಅಂತ ಹೇಳ್ಬೋದು. ಕ್ಯಾಟರಿಂಗ್ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗೋದು ಒಂದು ವಿಶೇಷ. ನೈಟ್ ಹೊತ್ತಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ನೋಡ್ಲಿಕ್ಕೆ ನೋಡಿದೆ ಸಿಕ್ಕಿರೋದು ಒಂದು ವಿಶೇಷ. ಹಾಗೆ ಇದರ ಮುಂದೆ ನಾನು ತೋರಿಸ್ತೀನಿ ನೈಟ್ ಲೈಫ್ ಅಲ್ಲಿ ಇಲ್ಲಿ lighting show, water lighting show ಯಾವ ತರ ಇದೆ ಅನ್ನೋದು ನಮ್ಗೆ ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ಇದು ಇವತ್ತಿನ ಒಂದು ವಿಶೇಷವಾದಂತ ಎಕ್ಸ್ಪ್ಲೋರ್ ಆಗಿತ್ತು ಜಾಗ. ಈ ಜಾಗವನ್ನು ನೀವು ಕೂಡ ಇಷ್ಟಪಟ್ಟಿದ್ದೀರಿ ಅಂದ್ಕೊಂಡಿದ್ದೀನಿ. ಇಷ್ಟಪಟ್ಟಿದ್ರೆ ದಯವಿಟ್ಟು ಒಂದು ಬಾರಿ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಇದು ಆರ್ಟ್ ಆಫ್ ಲಿವಿಂಗ್ ನ ಒಂದು Meditation Centre ಇವತ್ತಿನ ವಿಶೇಷವಾಗಿತ್ತು. ಹಾಗೆ ಇದು ಇರ್ತಕ್ಕಂಥದ್ದು ಕೋಲ, ಇದು ಕನಕಪುರ ರಸ್ತೆಯಲ್ಲಿ ಇರ್ತಕ್ಕಂಥ ಒಂದು ವಿಶೇಷ ಜಾಗ, the art of living ಅಂತ ಹೇಳ್ಬೋದು. ನೋಡಿ ಎಂಜಾಯ್ ಮಾಡಿದ್ರೆ ಅಂದ್ಕೊಂಡಿದ್ದೀನಿ. ಈ ತರ ವಿಡಿಯೋಗಳನ್ನ ನಾನು ಹೆಚ್ಚಾಗಿ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು entrance of the Art of the Living ಆಗಿತ್ತು. ಇವತ್ತಿನ ವಿಶೇಷ ಆರ್ಟ್ ಆಫ್ the living, ಇದನ್ನು ನೀವು ಕೂಡ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತಾ, ನಾನು ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದ್ದರೆ Kalpana kantu life style ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಟ್ರಾವೆಲ್ ಪಾರ್ಟ್ನರ್ ಆಗಿತ್ತು ನಾನು ಮತ್ತು ನನ್ನ ಕನಸು. Thanks for watching ಅಂತ ಹೇಳ್ತಾ ಸ್ನೇಹಿತರೆ, please subscribe my YouTube channel. Thank you so much.